ಅಣ್ಣ ಮಾಡಿದ್ದು.
ಯಾರು ಮಾಡಿದ್ದ?
ಹೊಂಬರಡಿ.
ಉಮ್ಮರಡಿ.
ಹಾಂ, ತಿಪ್ಪೆ ತಿಪ್ಪಣ್ಣ ಅಂತ
ಹಾಂ ಹಾಂ ಹಾಂ.
ಮಾಡಿದ್ದಾರೆ. ಚೆನ್ನಾಗಿದೆಲ್ಲ.
ಹಾಂ.
ಅಜ್ಜಾರ ಮಠದಲ್ಲಿದೆ ನೋಡಿ. ಈ ಥರ ಚೆನ್ನಾಗಿ ಮಾಡಿದ್ದಾರೆ. ತಕರೆ ಅದನ್ನ ನಿಧಾನಕ್ಕೆ.
ಏನ್ರಿ?
ಅದನ್ನ ತಕರೆ, ನಡೀತಿದೆ.
ಮೇಲಿಂದ?
ಕೆಳಗೆ ಮೇಲೆ ಎರಡು ಹಿಡ್ಕೊಂಡ್ ತಕರೆ, ಅದನ್ನು ತಕರೆ.
ಓ ಹೋ.
ಹಾಂ, ಏನು ಮ್ಯಾಗ್ನೆಟ್ ಇಲ್ಲ, ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಅದನ್ನು ತಗರೆ, ಅದನ್ನು ತಗರೆ, ಅದನ್ನ ತಗರೆ.
ಓ, ನಾನು.
ಯಾಸ್, ಇಲ್ಲಿಟ್ಬಿಡಿ, ತೊಗೊಂಬರ್ರಿ.
ಹ್ಞೂ ಹ್ಞೂ.
ಪಾಲಿಶ್ ಎಲ್ಲ ಮಾಡಿ ಈ ಥರ ಮಾಡಿದ್ದಾರೆ.
ಬಾಬಾ ಬಾಬಾ.
ಯಾವುದೇ ಮ್ಯಾಗ್ನೆಟ್ ಇಲ್ಲ.
ಹ್ಞೂ
ದೇ ಇದು ಕಟ್ಟಿಗೆ ಮಳೆ ಬಡ್ದಿದ್ದಾರೆ ಕಟ್ಟಿಗೆಗೆ. ಈ ದೀಪ ಇಡಕ್ಕೆ ಮಾಡ್ತಾರಲ್ಲ ಮಾರನೇ ಈ ಥರ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಇದೇನಿಲ್ಲ, ಇದು ಇದು ಎಲ್ಲ ನೋಡ್ರಿ, ಚೂಪ ಕಟ್ಟಿಗೆ ಪಾಯಿಂಟ್ ಮಾಡಿದ್ದಾರೆ ಈ ಥರ ನಮ್ಮ ತಿಪ್ಪಣ್ಣರು.
ಕಟ್ಟಿಗೆ. ಹ್ಞೂ ಹ್ಞೂ ಹ್ಞೂ
ಈ ಥರ ಇದೆ ನೋಡಿ. ಪಾಲಿಶ್ ಮಾಡಿ ಫೈನಲ್ ಮಾಡಿ ಇಟ್ಟಿದ್ದಾರೆ. ಇದೆ ಕಟ್ಟಿಗೆ ಇಷ್ಟೇ.
ಹ್ಞೂ
ಓಕೆ, ಬ್ಯಾಲೆನ್ಸ್ ಮುಖಾಂತರ ಅದೇ ಈ ಥರ ಹಿಂಗೆ ಇದು ಮಾಡಿದರೂ ಸಹಿತ ಹಿಂಗೆ ಬಂದು ನಿಲ್ಲುತ್ತೆ, ಹಿಂಗೆ ಇದಾಗತ್ತೆ.
ಹ್ಞೂ. ಬಿಟ್ರಿ ನೋಡೋಣ.
ಈ ಥರ ಇದೆ ನೋಡಿ.
ಬಾಬಾ ಬಾಬಾ.
ಹೀಗಿದೆ ನಮ್ಮ ತಿಪ್ಪಣ್ಣರು, ಹೊಂಬರಡಿ ತಿಪ್ಪಣ್ಣ ಅಂತ ಇದೆ.
ಹ್ಞೂ. ಹೆಂಗಾರ ಓಡ್ಸ್ರಿ.
ಹ್ಞೂ.
ಆಡಿಸಿ ನೋಡು, ಬೀಳಿಸಿ ನೋಡು, ಇದ ನೋಡು ಮಾಡಿರ್ಬೇಕು ಹಾಡನ್ನ.
ಎಸ್,
ಉರುಳಿ ಹೋಗೋದು ಏನೇ ಬರಲಿ ಅಂತೇಳಿ.
ತೂಕ ತೂಕ ಕರೆಕ್ಟಾಗಿ.
ಹ್ಮ್ ಹ್ಮ್ ಹ್ಮ್
ಇವು ಕಟ್ಟಿಗೆ ಇವು ರೋಲರ್ ಮಾಡುವಾಗ ಈ ಥರ ರೌಂಡ್ ಮಾಡ್ತಾರಲ್ಲ, ಈ ಥರ ಎಲ್ಲ ಮಾಡಿದ್ದಾರೆ
ಹ್ಮ್ ಹ್ಮ್.
ಕಟ್ಟಿಗೆ.
ಇದಿದ್ರಿ.
ಏನಾಗಲ್ಲ ಅದು, ಒಂದು ತೊಟಗ ಅದಕ್ಕೆ ಆಸರೆ ಸಿಕ್ಕರೆ ಸಾಕು, ನೆಟ್ಟಗೆ ನಿಲ್ತದೆ ಅದು.
ಹ್ಮ್. ನೋಡೋಣ ತಡ್ರಿ.